ನಾಳೆ ನಮಸ್ಕಾರ, ನನ್ನ ಹೆಸರು ಮಧುಕುಮಾರ್ ಅಂತ ಹೇಳ್ಬಿಟ್ಟು KRS ಪಕ್ಷದ ದೇವನಹಳ್ಳಿ ತಾಲೂಕು ಅಧ್ಯಕ್ಷ. ಇವತ್ತು ನಮ್ಮ ದೇವನಹಳ್ಳಿ ತಾಲೂಕು ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಬಂದಿದ್ದೀವಿ. ಇಲ್ಲಿ ಲೇಟಾಗಿ ಬರ್ತಕ್ಕಂಥ ಅಧಿಕಾರಿಗಳಿಗೆ ಸ್ವಾಗತ ಕೋರಬೇಕು ಅಂತ ಹೇಳ್ಬಿಟ್ಟು ನಮ್ಮ KRS ಸೈನಿಕರು ಬಂದು ಬರ್ತಾ ಇದ್ರ ಎಲ್ಲ ಸೈನಿಕರು ಬಂದು ಇಲ್ಲಿ ಸೇರಿದ್ದೀವಿ. ನೋಡೋಣ ಇಲ್ಲಿ ಟೈಮಿಂಗ್ಸ್ ಏನಿದೆ. ಇವಾಗ ಟೈಮ್ ಎಷ್ಟಪ್ಪ?
10:15, 10:15.
10:15 ಟೈಮ್, 10:15 ಇವಾಗ. ನೋಡೋಣ ಎಷ್ಟು ಜನ ಬಂದಿದ್ದಾರೆ, ಒಳಗಡೆ ಹೋಗ್ಬಿಟ್ಟು ಕೇಳೋಣ ಎಷ್ಟು ಜನ ಬಂದಿದ್ದಾರೆ, ಟೈಮಿಂಗ್ಸ್ ಏನು ಅಂತ ಕೇಳೋಣ. ಒಳಗಡೆ ಬಂದಿರೋರ್ನ ಕೇಳೋಣ ಬನ್ನಿ. ಬನ್ನಿ. ಮೇಡಮ್, ನಮಗೆ ಟೈಮಿಂಗ್ಸ್ ಗೊತ್ತಿಲ್ಲ, ಇಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತಿಂದ ಟೈಮಿಂಗ್ಸ್ ಇಲ್ಲ, ದಯವಿಟ್ಟು ಟೈಮಿಂಗ್ಸ್ ತಿಳಿಸ್ಕೊಡ್ಬೇಕು ದಯವಿಟ್ಟು.
ನಮಗೆ ಸಬ್ ತಗೊಳ್ಳೋದು 10:15ವರೆಗೂ, 10:15ರಿಂದ ಸಾಯಂಕಾಲ 5:15.
10:15ರಿಂದ ಎಷ್ಟು ಜನ ಇದ್ದಾರೆ ಮೇಡಮ್ ಸ್ಟಾಫ್ಸ್ ಇಲ್ಲಿ?
ನಮ್ಮ ಸ್ಟಾಫ್ ಇರೋದು SDA, PDO, ನಾನು, ಆಯ್ತಾ, 3 ಜನ ಸರ್ಕಾರಿ.
ಅಲ್ಲ, ಟೋಟಲ್ ಎಷ್ಟು ಜನ ಇದ್ದಾರೆ? ಟೋಟಲ್ ಎಷ್ಟು ಜನ ಇದ್ದಾರೆ?
ಟೋಟಲ್ 5 ಜನ.
ಟೋಟಲ್ ಇರೋದು ಗೌರ್ಮೆಂಟ್ ಅವರು 3 ಜನ, ಬಿಲ್ ಕಲೆಕ್ಟರ್ಗಳು 3 ಜನ, DO ಒಬ್ಬರು.
7, 7 ಜನ.
7 ಜನ.
7 ಜನದಲ್ಲಿ ಇವಾಗ ಎಷ್ಟು ಜನ ಬಂದಿದ್ದಾರೆ ತೋರ್ಸಪ್ಪ ಇಲ್ಲಿ.
ಅವ್ರಿಗೆ 3 ಜನ ಇದಕ್ಕೆ ಹೋಗಿದ್ದಾರೆ, ವಸೂಲಿಗೆ ಹೋಗೋರು.
ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ಸರಿ ಸರಿ, ಓಕೆ.
ತೋರಿಸಿ ಲೈವ್ಲಿ.
ಸಿ ಏನಕ್ಕೆ ಹೋಗಿದ್ದಾರೆ ಗೊತ್ತಿಲ್ಲ.
ಅವರು
ಮೇಡಮ್ ನಿಮ್ಮ ಹೆಸರು?
ರೇಖಾ attender ಅದು
ID card, ID card ಇಲ್ವಾ?
ID card ಇಲ್ವಾ?
ಇದೆ ಐತೆ.
ಹಾಕೊಳ್ಳಿ ID card ಕೊಟ್ಟಿರೋದೇ ಅದಕ್ಕೆ.
ID card ಮತ್ತೆ ಯಾಕೆ ಅದು ಹಾಕೊಳ್ಳೋಕೆ ನಿಮ್ಗೇನ ಬೇಜಾರ?
ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ, ಇಲ್ಲಿ ಖಾಲಿ. ಬಿಲ್ ಕಲೆಕ್ಟರ್ ಇಲ್ಲ ಇವರು.
ಮತ್ತೆ ID card ನೀವು ಒಂದು ಆಫೀಸ್ ಬಂದ್ರೆ ಒಬ್ರು ID card ಹಾಕೊಂಡಿಲ್ಲ, ಆಗ್ತಾ ಇಲ್ಲ.
ಇವರಿಬ್ರು ಇದಕ್ಕೆ ಹೋಗಿದಾರಾ? ಓಕೆ, ಇನ್ನು ಇವರು
ನಿಮ್ಗೆ ಏನಕ್ಕೆ ಅಂತ
ನಾರಾಯಣ ಸ್ವಾಮಿ.
ನಿಮ್ದು ID card ಇದೆ? ನಿಮ್ದಲ್ಲಿ ಸರ್ ID card ಹಾಕೊಳ್ಳಿ.
ಏನು ID card ಹಾಕೋಣಕ್ಕೆ ಜಾಸ್ತಿ ಬೇಜಾರಿದೆ ಬೇಕಾದ್ರೆ ಜನಗಳಿಗೆ.
ಅಲ್ಲ, ಬೇಜಾರೇನಾದ್ರು ಇದೆಯಾ? ಅಲ್ಲ, ID card ಎಲ್ಲ ಹಾಕೋದಕ್ಕೆ ಏನೋ ಬೇಜಾರಿದ್ರೆ ಹೇಳ್ರಿ.
ಬೇಕಾದ್ರೆ ID card ಎಲ್ಲ ಕ್ಯಾನ್ಸಲ್ ಮಾಡ್ಸೋಣ.
ಸಂಬಳ ಕರೆಕ್ಟಾಗಿ ಬರುತ್ತಲ್ವಾ? ಸಂಬಳ ಏನಾದ್ರು ಲೇಟ್ ಆಗುತ್ತಾ?
ಅಲ್ಲ ಪಾಪ, 5 ತಿಂಗಳು.
ಈಚೆಗೆ ಹಾಕೊಳ್ರಿ, ಕಾಣಿಸ್ಬೇಕು. ನೀವೇನೋ ನೀವು ಯಾರು ಅಂತ ಗೊತ್ತಾಗಬೇಕಲ್ಲ ನಮಗೆ. ನಿಮ್ಮ ಹೆಸರು ಏನು ಮೇಡಮ್? ID card ಇಲ್ವಾ ನಿಮ್ಮದು?
ಅವ್ರು ಕೊಟ್ಟಿಲ್ಲ ಅಂತ ಇನ್ನ.
ಸರಿ, ಆಮೇಲೆ ಇವರು ಸರ್, ನಿಮ್ಮ ಹೆಸರು ಸರ್?
ಚಂದ್ರಶೇಖರ್.
ID card ಈಚೆಗೆ ಹಾಕಿ ಸರ್, ಕಾಣಿಸಲ್ಲ, ಗೊತ್ತಾಗಬೇಕಲ್ಲ ಹೆಸರು. ನೀವು ಯಾರು ಅಂತ ನಮಗೆ.
ಎಲ್ಲ ಹಾಕಿದ್ದೀನಿ.
ಅದೇ ನೋಡ್ತೀವಿ, ಅದು ನೋಡ್ತೀವಿ. ID card ಹಾಕ್ಬೇಕು.
ಅಲ್ಲ, ID card ಇರ್ಬೇಕಲ್ಲ main.
ID card
ಓ ಅಲ್ಲಲ್ಲ,
ಅದು ನಿಮ್ಮ ಗೌರವ ಸರ್.
ಹೇಳಿ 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 ಹೇಳಿ
ಯಾರ್ಯಾರ್ದು ಇರುತ್ತೆ.
ಹೌದಪ್ಪ ಹೌದಪ್ಪ.
ಸರ್, ಹೇಳಿ ಸರ್.
ಬರೆಯೋ ಟೈಮಲ್ಲಿ ಹಿಂಗೆ ಆಗ್ತಾ ಹಾಕೋದು, ಅದಕ್ಕೆ ಏನು ಮಾಡ್ತಾರೆ, ಜೋಬಲ್ಲಿ ಇಟ್ಕೊಂಡು.
ಅದಕ್ಕೆ ಇವಾಗ ಲೈವ್ ಮಾಡ್ತಾ ಇದೀವಲ್ಲ, ಇವಾಗಾದ್ರೂ ದಯವಿಟ್ಟು ತೆಗೀರಿ ನೀವು ಕೆಲಸ.
ಅಲ್ಲ, ಲೈವ್ ನಿಮಗೆ ಬೇಕು ಅಂದರೆ ಹಾಕೊಂಡೇ ಇರ್ತೀನಿ, ತಗೊಳ್ಳಿಯಪ್ಪ.
ಹಾಂ, ಇರ್ಬೇಕು, ಹಾಕೊಂಡೇ ಇರ್ಬೇಕು, ಹಾಕೊಂಡೇ ಇರಬೇಕು ದಯವಿಟ್ಟು.
ಹಾಕ್ಬೋದಾ? ಲಾರಿ ಕಟ್ಟೋದಲ್ಲ.
ರೆಸ್ಪೆ ಇದು ತಗೊಳ್ಳಿ, ನಂಬರ್ ತಗೊಳ್ಳಿ.
ಆಟ ಚಿನ್ನ ಬೇಡ.
ಚಂದ್ರಶೇಖರ್ ಮೇಡಮ್, ಮತ್ತೆ ಎಷ್ಟು ಜನ ಬಂದಿದ್ದಾರೆ ಇನ್ನು ಅಟೆಂಡೆನ್ಸ್ ಸ್ವಲ್ಪ ತೋರ್ಸಕ್ಕಾಗುತ್ತಾ?
ನಮಗೆ 1 2 3 4 5 ಜನ ಬಂದಿದ್ದಾರೆ.
ಯಾರ್ಯಾರೆಲ್ಲ ಬಿಲ್ ಕಲೆಕ್ಟರ್ಗಳೇನೋ ಇದಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಸೈನ್ ಮಾಡ್ಬಿಟ್ಟು ಹೋಗಿದಾರಾ?
ಹ್ಞೂನಪ್ಪ ಹ್ಞೂನಪ್ಪ.
ಹ್ಞೂ
ಇದು ಮಾಡ್ಕೊಳ್ಳಿ.
ಎಷ್ಟು ಜನ ಮೇಡಮ್ ಇಬ್ಬರಾ?
ಮೂರು ಜನ ಬಿಲ್ ಕಲೆಕ್ಟ್ರು.
ಟೋಟಲ್ 12 ಜನ ಇದ್ದಾರಲ್ಲ ಮೇಡಮ್.
ಮಾಡೋಣ ಇದು.
ವಾಟರ್ ಮ್ಯಾನ್ಗಳು ಅವ್ರ ಊರುಗಳ ಕೆಲಸ ಮಾಡ್ತಾರಪ್ಪ.
ಓಕೆ ಓಕೆ,
ಊರಾಗ ಕೆಲಸ ಮಾಡ್ತಾರೆ.
ಫೋಟೋ ಅಂತ ತಗೊಳ್ರಿ. ಇದು ಇವರು ನಮ್ಮ PDO ಅವ್ರು ಬಂದಿಲ್ವಾ?
ಅವ್ರು ನೀರು ಬಿಟ್ಟು ನಂತರ ಮಾಡ್ತಾರೆ. ಈ ರಜಾ ಹಾಕಿದ್ದಾರೆ ಈಗ.
ರಜಾನ ಮತ್ತೆ ಆಫೀಸ್ ಇದು ಬರೀರಿ ಇಲ್ಲ ಲೀವ್ ಅವರೇ ಬರೀತಾರಾ?
ನಾನು ಬರೆಯೋಕ್ಕಾಗಲ್ಲ, ಅವರೇ ಬರೀ.
ಓಕೆ,
ಇದೇನಿದು ಸುಣ್ಣದ ಹೊಡೆದಿರೋದು?
ಅವರು ಮಿಸ್ಟೇಕಾಗಿ ಇಲ್ಲಿಂದ ಇಲ್ಲ ಹಾಕಿದ್ಗಳಪ್ಪ.
ನಿಮ್ದಾ?
ಹ್ಞೂ
ಓಕೆ. ಚಂದ್ರಶೇಖರ್ ಅಂದರೆ ಇವರು.
ಪದ್ಮಮ್ಮ ಕಾರ್ಯದರ್ಶಿ,
ನಾರಾಯಣಗೌಡ, ನಾರಾಯಣಗೌಡ ಬಿಲ್ ಕಲೆಕ್ಟ್ರಾ?
ಹ್ಞೂನಪ್ಪ. ಹ್ಞೂ ಹ್ಞೂ
ಕೃಷ್ಣ ಬಿಲ್ ಕಲೆಕ್ಟ್ರು.
ಚಂದ್ರಶೇಖರ್.
ಕಾಂತಪ್ಪ, ಕಾಂತಪ್ಪ ಎಲ್ಲಿ ಮೇಡಮ್?
ಹ್ಞೂ ವಸೂಲಿಗೆ ಹೋಗೋಣಪ್ಪ.
ಬಂದಿದ್ದಾರಾ?
ಹ್ಞೂ, ಬಂದಿದ್ದಾರೆ ನೋಡು.
ಓಕೆ. ಮೋಹನ್ ಕುಮಾರ್, ಮುನ್ರಾಜ್,
ಡೇಟು
ಇವರೆಲ್ಲ ಆಫೀಸಲ್ಲಿ ವರ್ಕ್ ಮಾಡಿ.
ಸತ್ಯನಾರಾಯಣ್ ಇವರೆಲ್ಲ ಆಫೀಸಲ್ಲಿ ವರ್ಕ್ ಮಾಡೋಣ. ಓಕೆ ಓಕೆ ಸರಿ. ಇವತ್ತು ಹಂಗಾದ್ರೆ PDO ಅವರು ರಜಾ, 1ನೇ ತಾರೀಕು ರಜಾ.
ರಜಪ್ಪ.
ದಯವಿಟ್ಟು ಇದರಲ್ಲಿ ಇದು ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡೋಣ ಬಂದು PDO ಅವ್ರು ಏನಾದರೂ 1ನೇ ತಾರೀಕಿನ CL ಹಾಕ್ತಾರೋ ಇಲ್ಲ ಪ್ರೆಸೆಂಟ್ ಹಾಕೊಂತಾರೋ ಅಂತ ನೋಡೋಣ ಇದರಲ್ಲಿ.
ಹಾಕ್ತಾರೆ ಹಾಕ್ತಾರೆ, CL ಹಾಕ್ತಾರೆ ಬಿಡಿ. ಇಲ್ಲ ಇಲ್ಲಪ್ಪ, ಹಾಕಲ್ಲ ಹಾಕಲ್ಲ, ಫುಲ್ಲು ಹಾಕ್ತಾರೆ.
ಡೇಟ್ ಮೆನ್ಷನ್ ಮಾಡಲ್ವಾ?
1ನೇ ತಾರೀಕು ಇಲ್ಲೇ ಐತಲ್ಲ, 1ನೇ ತಾರೀಕು ಇಲ್ಲೇ ಇದೆ, ನೋಡೋಣ.
1, 2, ಹಾಗೆ 1, 2, 3, 4, 5, 6, 6 ಜನ.
1ನೇ ತಾರೀಕು ನೆಕ್ಸ್ಟು ವಿಸಿಟ್ ಮಾಡಿದಾಗ 6 ಜನ ಮಾತ್ರ ಸೈನ್ ಇರಬೇಕು ನೆಕ್ಸ್ಟ್ ಇದು ಮಾಡಿದಾಗ, ಇನ್ನೆಲ್ಲ ಅಬ್ಸೆಂಟ್ ಇದು.
ಆಯ್ತಪ್ಪ.
ಓಕೆ.
ಇದೆಲ್ಲ ಅಲ್ಲ, ಇವರು ವಾಟರ್ ಮ್ಯಾನ್ಗಳು ನೀರು ಬಿಟ್ಟು ನಂತರ ಬಂದು ಹಾಕ್ತಾರೆ.
ಹಾಂ ಹಾಂ,
ಮೇಡಮ್ ಅವ್ರು ಯಾವ ಅವ್ರು ಇಷ್ಟ ಬಂದಾಗ ಹಾಕ್ಬಿಟ್ಟದ್ರೆ ಏನೋ, ಬೆಳಗ್ಗೆ ಬಂದ್ಬಿಟ್ಟು ಹಾಕೋದು ಹಾಕೋಬೋದಲ್ಲ.
ಅಲ್ಲ ಅಲ್ಲ, ಅವ್ರು ಎಲ್ಲಾನು ಬಂದು ಇಷ್ಟ ಬಂದಾಗ ಹಾಕ್ಬಿಟ್ಟು ಹೋಗೋದಲ್ಲ ಮೇಡಮ್. ಅಲ್ಲಿ ಕೆಲಸ ಮಾಡ್ತಾ ಇದಾರೆ ಇಲ್ಲ ನಮ್ಗೆ ಗೊತ್ತಾಗ್ಬೇಕಲ್ಲ.
ಅವರು ಕೆಲಸ ಮಾಡ್ತಾರೆ, ಅಲ್ಲೇ ಅಟೆಂಡೆನ್ಸ್ ಕೊಟ್ಟು ಬರ್ತಾರೆ.
ಹಾ,
ಅವ್ರದ್ದು ಇದಿದೆ
ಎಲ್ಲ ಅಟೆಂಡೆನ್ಸ್ ಕೊಡ್ತಾರೆ
ಇಲ್ಲಿ
ತಮ್ಮ ಕಂಪ್ಯೂಟ್ರಲ್ಲಿ.
ಅವ್ರ ಕೆಲಸ ಮಾಡಲ್ಲೇ ಕುಟ್ಕೊಬೋದಾ?
ಹೌದೌದು, ಅವ್ರದ್ದು ಮೊಬೈಲಲ್ಲಿದೆ.
ಅಲ್ಲೇ ಕಂಪ್ಯೂಟರ್ ಅಲ್ಲೇ ಇರುತ್ತಾ
ಯಾಕೆಂದ್ರೆ ಮೊಬೈಲಲ್ಲಿ ಅವ್ರಿಗೆ ಹಾಕ್ಕೊಡ್ತೀವಿ.
ಮೇಡಮ್ ಅವರೇ? ವಾಟರ್ ಮ್ಯಾನ್ಗೆ ಆಪ್ಷನ್ ಇಲ್ವಾ?
ವಾಟರ್ ಮ್ಯಾನ್ ಅಷ್ಟೇ.
ಅಲ್ಲ, ವಾಟರ್ ಮ್ಯಾನ್ಗೆ
ವಾಟರ್ ಮ್ಯಾನ್ ಆಪ್ಷನ್ ಇಲ್ಲ
ಮತ್ತೆ ಎಲ್ಲಾರು ಬಂದು ಸೈನ್ ಮಾಡ್ಬಿಟ್ಟು ನೆಕ್ಸ್ಟ್ ಎಲ್ಲಿಗಾದ್ರೂ
ಆಪ್ಷನ್ ಇಲ್ಲ, ಅದೇನು ಆಪ್ಷನ್ ಕೊಡ್ತಾ ಇದೀರಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ನಾನು.
ಹೋಗ್ಬೋದು.
ಹೇಳಿ ಹೇಳಿ.
ಕರ್ಸಿ ಆ ವಾಟರ್ ಮ್ಯಾನ್ ಕರ್ಸಿ ನೋಡೋಣ ಇಲ್ಲಿಗೆ. ಅದೇನ್ ಮೊಬೈಲ್ ಅದೇನ್ ಆಪ್ಷನ್ ಕೊಟ್ಟಿದ್ದಾರೆ ನಾವು ನೋಡೋಣ.
ವಾಟರ್ ಮ್ಯಾನು ಬಾಯ್ ಬಾಯ್.
ನಿಮಿಷ ನಿಮಿಷ.
ಹೇಳಿ.
ಈ ವಾಟರ್ ಮ್ಯಾನ್ಗಳು ಅವರು ಈ ಒಬ್ಬರು ಬಂದು ಇಲ್ಲಿ ಕೊಡ್ತಾರೆ, ಆಯ್ತಾ?
ಹ್ಞೂ ಹಾಂ
ಇನ್ನೊಬ್ರು ಅಲ್ಲೇ, ಯಾಕಂದ್ರೆ ಅವರು ಗೊತ್ತಾಗಲ್ಲ, ಅವರು ಇಲ್ಲಿ ಬಂದು ಕೊಡ್ತಾರೆ.
ಹ್ಞೂ ಹ್ಞೂ
ಇನ್ನೊಬ್ಬ ಅಲ್ಲೇ ಕೊಟ್ಟು ಬಂತಾನೆ. ಇವರೆಲ್ಲ ವಾಟರ್ ಮ್ಯಾನ್ಗಳು ಆಮೇಲೆ ಬಂದು ಸೈನ್ ಹಾಕ್ತಾರೆ. ನೀರು ಬಿಟ್ಟಿರ್ತಾರೆ, ಅವ್ರಿಗೆ ಆಪ್ಷನ್ಸ್ ಇದೆ.
ಹ್ಞೂ
ವಾಟರ್ ಮ್ಯಾನ್ಗಳಿಗೆ ಏನು ಬೆಳಗ್ಗೆನೆ ಬಂದು ಸೈನ್ ಹಾಕೋದೇನಿಲ್ಲ, ಅವ್ರು ನೀರು ಬಿಟ್ಟ ನಂತರ ಬಂದು ಹಾಕ್ಬೋದು.
ಸರಿ ಆಯ್ತು, ನೀವು ಹೇಳ್ದಂಗೆ ಇವಾಗ ನಾವು ಇದು ಮಾಡ್ಕೊತಾ ಇದ್ದೀವಿ.
ಹ್ಞೂ,
ಇಲ್ಲ ಇಲ್ಲ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮೂರಲ್ಲಿ
ನೆಕ್ಸ್ಟ್ ಬಂದು ಹೋಗ್ಬೇಕು.
ವಾಟರ್ ಮ್ಯಾನ್ ಬಂದು ಸೈನ್
ಹೌದು, ಬಂದೇ ಹೋಗ್ಬೇಕು.
ನಮ್ಮೂರಲ್ಲಿ ಅವರು
ಹಾಕ್ತಾರೆ ಎಲ್ಲಾ ಕಡೆನೂ,
ಎಲ್ಲಾರು ಅಷ್ಟೇ ಪಂಚಾಯತಿ ಬಂದು ಸೈನ್ ಮಾಡ್ಬಿಟ್ಟು
ಪಂಚಾಯತಿಗೆ ಹೋಗಿ ಬೆಳಗ್ಗೆ ನೀರು ಬಿಟ್ರು ಕರೆಕ್ಟ್ 9 ಗಂಟೆಗೆ ಹೋಗ್ಬಿಟ್ಟು ಪಂಚಾಯತಿ ಸೈನ್ ಹಾಕ್ಬಿಟ್ಟು ಮುಂದಿನ ಕೆಲಸ ಮಾಡ್ತಾರೆ ನನ್ಗೆ ಗೊತ್ತಿರೋ ಪ್ರಕಾರ.
ಆಯ್ತು,
ಎಲ್ಲಾ ಕಡೆನೂ ಮಾಡ್ತಾರೆ.
ಇವ್ರು ಬಂದು
ನೀವ್ ಯಾಕೆ ಈ ತರ ಹೇಳ್ತಾ ಇದೀರಾ? ಕೊಯ್ರೋ ಪಂಚಾಯತಿಲೂ ಮಾಡ್ತಾರೆ.
ಹೌದು,
ಮಾಡ್ತಾರೆ
ಹಾ,
ಬೆಳಗ್ಗೆನೆ ಹಾಕ್ಬೇಕು ಸೈನ್ ಇಲ್ಲಿ ಬಂದು.
ಕೆಲವರೆಲ್ಲ ನಮ್ಮ ಹುಡುಗರು.
ಅಲ್ಲ, ಅವರು ಓದಕ್ ಬರಲ್ಲ ಬರಕ್ ಬರಲ್ಲ ಅಂತಾರೆ. ಅವ್ರ ಕೆಲಸ ಏನೋ ಬರ್ಬೇಕು, ಅವ್ರು ತುಂಬ್ಕೊಡ್ಬೇಕು, ಹೋಗ್ಬೇಕು, ಅವ್ರ ಕೆಲಸ ಅವ್ರು ಮಾಡ್ಬೇಕು. ನೀರನ್ನ ಬಿಡ್ಲಿ ಮತ್ತೊಂದನ್ನ ಬಿಡ್ಲಿ, ಅದು
ಆ ಟೈಮಿಂಗ್ಸ್
ಆ ಟೈಮಿಂಗ್ಸ್
ಕರೆಕ್ಟ್ ಆಗಿ ಇದ್ ಮಾಡಿ
ಪ್ರಕಾರ ಬಂದು ಸೈನ್ ಹಾಕ್ಬೇಕು.
ಬರ್ಬೇಕಲ್ವಾ
ಆಯ್ತಪ್ಪ,
ಅದನ್ನ ಆಪ್ಷನ್ ತಗೊಳ್ಳಿ.
ಸೈನ್ ಮಾಡ್ಬಿಟ್ಟು ಯಾರು ಎಲ್ಲಿಗಾದ್ರೂ ಹೋಗ್ಲಿ, ನಾವು ಕೇಳಲ್ಲ.
ಅದನ್ನ ನೀವು ಅವ್ರಿಗೆ ಆಪ್ಷನ್ ಅದಿಲ್ಲ ಇದಿಲ್ಲ, ಅಲ್ಲಿ ಕೊಡ್ತಾರೆ ಇಲ್ಲಿ ಕೊಡ್ತಾರೆ, ಅದ್ ಯಾವ್ದಿಲ್ಲ ಮೇಡಮ್ ಅವರೇ, ಬಂದು ಇಲ್ಲೇ ಕೊಡ್ಬೇಕು ಅವರು.
ಅವ್ರು ಅಲ್ಲಿ ಕೆಲಸ ಮಾಡ್ತಾ ಇದಾರೋ ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೆ.
ಆಯ್ತು.
ಸುಮ್ನೆ ಅವರು ಎಲ್ಲಿಂದೆಲ್ಲ
ಆ ಕಚೇರಿ.
ಮತ್ತೆ ಟೈಮಿಂಗ್ಸ್ ಇಲ್ಲ ಇಲ್ಲಿ, ಟೈಮಿಂಗ್ಸ್ ಮೆನ್ಷನ್
ಓದ್ತಾ ಹೊಡ್ಕೊಂಡು ಆ ವಾಟರ್ ಮ್ಯಾನ್ಗಳು ನೋಡ್ರಿ, ಅಲ್ಲಿರ್ತಾರೆ ಇಲ್ಲಿರ್ತಾರೆ ಅಲ್ಲಿರ್ತಾರೆ ಮತ್ತೋರಿರ್ತಾರೆ.
ಮೇಡಮ್, ದಯವಿಟ್ಟು ಹೊರಗಡೆ ನೀವು ಟೈಮಿಂಗ್ಸ್ ಮೆನ್ಷನ್ ಮಾಡಿ, ಯಾವ ಟೈಮ್ಗೆ ಓಪನ್ ಯಾವ ಟೈಮ್ಗೆ ಕ್ಲೋಸ್ ಅಂತ ಹೊರಗಡೆ ಸಾರ್ವಜನಿಕರಿಗೆ ಗೊತ್ತಾಗೋ ಥರ ನೀವು ಅಲ್ಲಿ ಮೆನ್ಷನ್ ಬೋರ್ಡ್ ಹಾಕ್ಬೇಕಾಗುತ್ತೆ.
ಬೋರ್ಡ್ ಇಲ್ಲಿ ಎಷ್ಟು ಅಲ್ಲೆಲ್ಲಾದ್ರೂ ಬೋರ್ಡ್ ಇದೆಯಾ? ಎಲ್ಲೂ ಇಲ್ಲ, ಬೋರ್ಡೇ ಇಲ್ಲ.
ಬೋರ್ಡ್ ಅಲ್ಲಿ ಹಾಕಿಲ್ಲ, ಹಾಕಿ ಮೇಡಮ್, ದಯವಿಟ್ಟು
ಆಯ್ತಪ್ಪ, ಹಾಕ್ತೀವಿ ಬಿಡು.
ಬೋರ್ಡು ಹಾಕಿಲ್ಲ, ಏನು ಹಾಕಿಲ್ಲ.
ಹಾಕಿ.
ದಯವಿಟ್ಟು ಹಾಕ್ಸಿ.
ಬಟ್ ಅವ್ರಿಗೆ ಸ್ವಲ್ಪ ಬಂದು ಬೆಳಗ್ಗೆ ಬಂದು ಸಿಗ್ನೇಚರ್ ಮಾಡಿ ಅವ್ರ ಡ್ಯೂಟಿ ಅವ್ರು ಮಾಡಕ್ ಹೇಳಿ.
ಆಯ್ತು ಆಯ್ತಪ್ಪ, ಹಾಕ್ತೀವಿ.
ಅದು ಬಿಟ್ಬಿಟ್ಟು ಇದು ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಇದು ಮಾಡಕ್ ಹೋದ್ರೆ ಇದಾಗುತ್ತೆ.
ಆಯ್ತಪ್ಪ, ಆಯ್ತು, ಓಕೆ.
ಇವರು
ಅವರು ವಾಟರ್ ಮ್ಯಾನ್ ಬಂದಾರ ನೋಡಿ.
ವಾಟರ್ಮ್ಯಾನಾ? ಓಕೆ, ಸೈನ್ ಮಾಡಿದ್ರಣ್ಣ? ತಂದ್ಕೊಟ್ಟಿದ್ರು. ಸರಿ
1ನೇ ತಾರೀಕಿಗೆ PDO ರಜಾ. ನಿಮ್ ಸಂಬಳ ಮಾತ್ರ ಕರೆಕ್ಟ್ ಆಗಿ ಬರುತ್ತೆ.
ರಜಾನೇ ಇರುತ್ತಪ್ಪ ನಮಗೆ.
ಪಟ್ಟನ್ ಬರ್ಬೇಕು.
ಅಣ್ಣ, ಸ್ವಲ್ಪ ಹತ್ರ ಬನ್ನಿ, ಕೇಳಿಸಲ್ಲ. ಬಂಧುಗಳೇ, ಇವತ್ತು ನಮ್ಮ ವಿಶ್ವನಾಥಪುರ ಗ್ರಾಮ ಪಂಚಾಯತಿಗೆ ಬಂದಿದ್ವಿ. ಅಲ್ಲಿ ಕಾರ್ಯದರ್ಶಿಗಳು ಹೇಳ್ತಾ ಇರೋದು ನೋಡಿದ್ರೆ ಇವತ್ತು PDO ಒಬ್ರು ಬಂದಿಲ್ಲ, PDOನೇ ಬಂದಿಲ್ಲ. ಮೇನ್ ಹೆಡ್ PDOನೇ ಬಂದಿಲ್ಲ.
1ನೇ ತಾರೀಕಿಗೆ ರಜಾ.
1ನೇ ತಾರೀಕೆ ರಜಾ ಹಾಕಿದ್ದಾರೆ, CL ಹಾಕಿದ್ದಾರೆ ಅಂತ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ. ನೋಡೋಣ, ನೆಕ್ಸ್ಟ್ ಬಂದಾಗ ಅಲ್ಲೇನಾದ್ರೂ ಸೈನ್ ಮಾಡಿರೋದಾಗ್ಲಿ ಏನಾದ್ರೂ ನೋಡ್ಬಿಟ್ಟು ಆಮೇಲೆ ಮುಂದಿನ ಏನು ಕ್ರಮ ತಗೊಬೇಕು ಅದನ್ನ ತಗೊಳ್ತೀವಿ ನಾವು.
ಕ್ರಮ
ಮತ್ತೆ ಇಲ್ಲಿ ಇರೋದು ಒಂದು 11 ಜನ ಇದ್ದಾರೆ. 11 ಜನ ಸ್ಟಾಫಲ್ಲಿ ಬರೀ 6 ಜನ ಮಾತ್ರ ಅಲ್ಲಿ ಸಿಗ್ನೇಚರ್ ಮಾಡಿದ್ದಾರೆ. ಬರೀ 6 ಜನನೇ ಸಿಗ್ನೇಚರ್ ಮಾಡಿರೋದು. ಇನ್ನು ಮಿಕ್ಕಿದವ್ರು ಯಾರು ಸಿಗ್ನೇಚರ್ಗಳು ಮಾಡಿಲ್ಲ. ಅವ್ರು ಏನೇನೋ ಮುಖ ಹೇಳ್ತಾ ಇದಾರೆ, ವಾಟರ್ ಮ್ಯಾನ್ಗಳು ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ, ಯಾರು ಬಂದು ಸೈನ್ ಮಾಡಲ್ಲ, ಏನೇನೋ ಕತೆಗಳು ಹೇಳ್ತಾ ಇದ್ದಾರೆ. ನೋಡೋಣ, ಇದನ್ನ ನೆಕ್ಸ್ಟ್ ಲೆವೆಲ್ಗೆ ನಾವು ಏನ್ ಮಾಡ್ಬೇಕು ಅದನ್ನ ನಮ್ಮ ತಾಲೂಕು ಘಟಕದಿಂದ ಇವಾಗ ಇದು ಮಾಡಿದೀವಿ. ನೆಕ್ಸ್ಟ್ ಜಿಲ್ಲಾ ಮಟ್ಟದಿಂದ ನಾವು ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ಇವ್ರನ್ನಂತೂ ಕರೆಕ್ಟ್ ಟೈಮಿಗೆ ಬರೋ ರೀತಿ ನಾವು ಕಾರ್ಯನಿರ್ವಹಿಸಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ತಿದ್ದೀವಿ.
ಏನಮ್ಮ ಬಂಧುಗಳೇ ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತ. ನಮ್ಮ ಇಲ್ಲಿ ವಿಶ್ವನಾಥ್ಪುರ ಏನಂತಲ್ಲ, ಯಾವುದೇ ಪಂಚಾಯತಿಯಲ್ಲಿ ಹೋದ್ರೂ ಸರಿಯಾಗಿ ಕೆಲ್ಸಗಳಾಗಲ್ಲ. ಮೇಯ್ನು ಸರಿಯಾದ ಸಮಯಕ್ಕೆ ಯಾರೂ ಅಧಿಕಾರಿಗಳು ಬರಲ್ಲ, ಅದೇ ನಮಗೆ ಮೇನ್ ಪ್ರಾಬ್ಲಮ್ ಆಗಿರೋದು. ಸರಿಯಾದ ಸಮಯಕ್ಕೆ ಬರಲ್ಲ, ಬಂದ್ರೂ ಕೂಡ ಇವರು ನಮ್ಮ ಕೆಲ್ಸಗಳು ಮಾಡಲ್ಲ. ಮೇಯ್ನು ಅಲ್ಲೋಗಿದೆ ಇಲ್ಲೋಗಿದೆ ಬೇಜವಾಬ್ದಾರಿ ಉತ್ತರಗಳು ಕೊಡ್ತಾರೆ ತುಂಬಾ ಜನ.
ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ.
ಇನ್ನೇನಪ್ಪ ಈ ಕೆಲಸ, ಇಲ್ಲಿ ಏನ್ ಪಂಚಾಯತಿ, ಇಲ್ಲಿ ಪಂಚಾಯತಿ ಏನ್ ಕೆಲಸ ಆಗ್ಬೇಕಾಯ್ತು, ಈ ಖಾತೆ ಆಗ್ಬೇಕಾಯ್ತು,
ಈ ಕತೆ
ಎಷ್ಟು ದಿನ ಆಗೈತೆ ಕೊಟ್ಟು?
ಎಷ್ಟು ದಿನ ಆಗೈತೆ ಕೊಟ್ಟು?
3 ತಿಂಗಳಾಗಿದೆ.
3 ತಿಂಗಳಾಗಿದ್ರೆ ಈ ಖಾತೆ ಮಾಡಿಲ್ಲ.
ಮೂರ್ ತಿಂಗಳಾಗಿದೆ, ಈ ಖಾತೆ ಆಗಿಲ್ವಂತೆ. ಇಲ್ಲಿ ಬಂದ್ರೆ ಇಲ್ಲಿಂದ ತಾಲೂಕ್ ಆಫೀಸ್ ಕಳ್ಸೋದು ಫೈಲು, ಅಲ್ಲಿಂದ ಇಲ್ಲಿ ಕಳ್ಸೋದು, ಇದೇ ಆಟ ಇವರು. ಬನ್ನಿ ಬನ್ನಿ ಸರ್, ಇಲ್ಲ ಸ್ಥಳೀಯರಿದ್ದಾರೆ, ಬನ್ನಿ ಸ್ಥಳೀಯರು
ನಿಮ್ದೇನು ಪ್ರಾಬ್ಲಮ್ ಎಷ್ಟು ದಿನ ಆಗಿದೆ ಈ ಖಾತೆ ಕೊಟ್ಟು?
ಬನ್ನಿ.
ಬನ್ನಿ.
ಈ ಕಟ್ಟೆದೆಲ್ಲ ಇದು ಕರೆಂಟ್ದು ಮೀಟರ್ದು ಆಪ್ಷನ್ ಕೊಡಬೇಕಾಯ್ತು.
ಹೇಳ್ರಿ ಏನೋ ಪ್ರಾಬ್ಲಮ್ ಇದ್ರೆ.
ಕರೆಂಟ್ ಮೀಟರ್ದು ಆಪ್ಷನ್ ಕೊಡೋಕಾದ್ರೆ ಅದೆಲ್ಲ ಇದೆಲ್ಲ ರೀಸನ್ ಹೇಳ್ಕೊಂಡ್ರೆ ಇವ್ರ ಲೆಕ್ಕದಾಗ ಬಡವರು ಮನೇನೆ ಕಟ್ಟಬಾರ್ದು, ಅಲ್ಕ ಗುಡಿಸ್ಲಾಕೊಂಡು ನೀರು ಇರಬೇಕು, ಕರೆಂಟ್ ಇರಬಾರ್ದು, ನೀರು ಇರಬಾರ್ದು, ಅಲ್ಕ ಪಂಚಾಯತಿನೇ ಬೇಕಾಗಿಲ್ಲ ನಮ್ಮೂರ್ಕ, ಆ ಲೆಕ್ಕದಾಗ ಐತಿ.
ಪಂಚಾಯತಿ ಅಲ್ಮೇಕೆ ನೀವೇನಂತ
ಅಲ್ಲಲ್ಲ, ಅವ್ರೇನೋ ಉತ್ತರ ಕೊಡ್ತಾವ್ರೆ ನಿಮ್ಗೆ?
ಎಲ್ಲ ಕೊಟ್ಟಿದ್ ಮಾಡ್ರು.
ಅಲ್ಲ, ಉತ್ತರ ಏನ್ ಕೊಡ್ತಾವ್ರೆ?
ರೆಸ್ಪಾನ್ಸೇ ಮಾಡಲ್ಲ.
ರೆಸ್ಪಾನ್ಸ್ ಮಾಡ್ತಾ ಇಲ್ವಾ? ಯಾವ ಊರು ನಿಮ್ದು?
ಇದೇ ಊರೇ.
ದೇವ್ರ.
ಇದೇ ಊರೇ.
ಇಲ್ಲೇ ವಿಶ್ವನಾಥಪುರ ಗ್ರಾಮ ಪಂಚಾಯತಿ ಇದ್ಕೊಂಡು ಇಲ್ಲೇ ಇಲ್ಲಿರೋರಿಗೆಲ್ಲ ಈಗ ಇವ್ರು ಕೆಲಸ ಮಾಡ್ಕೊಡಲ್ಲ, ನಿನ್ನ ಸುತ್ತಮುತ್ತ ಹಳ್ಳಿಯವ್ರಿಗೆ ಎಷ್ಟು ಮಾತ್ರ ಕೆಲಸ ಮಾಡ್ತಾರೆ ಅನ್ನೋದನ್ನ ದಯವಿಟ್ಟು ಗಮನಿಸಬೇಕು ಜನಗಳು.
ಇವ್ರು ಏನು ಸ್ಪೆಷಾಲಿಟಿನೇ ಕೊಡ್ತಾ ಇಲ್ಲ.
ನೆಕ್ಸ್ಟ್ ಇವ್ರ ತಾಲೂಕು ಆಫೀಸರ್ಗೆ ನಾವು ಇನ್ಫಾರ್ಮ್ ಮಾಡ್ತೀವಿ, ಇವ್ರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು. ಸರಿ, ನಮಸ್ಕಾರ.
ಇನ್ನು ಹೇಳ್ಬೋದಾಗಿತ್ತು.
ಮಾತಾಡು, ಮಾತಾಡ್ರಿ.
ಇಲ್ಲೇನಪ್ಪ ಅಂದ್ರೆ ತುಂಬಾ ಜನ ಹಳ್ಳಿ ಜನ ಬರ್ತಾರೆ, ರೈತರು ಬರ್ತಾರೆ, ಸ್ವಲ್ಪ ಎಜುಕೇಶನ್ ಮಾಡಿರಲ್ಲ, ಅವಿದ್ಯಾವಂತರೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಮಾಹಿತಿ ಗೊತ್ತಿರಲ್ಲ.
ಅವ್ರದ್ದು ಏನನ್ನ ಅನ್ಯಾಯ ಆಗಿರೋದು ಅವ್ರಿಗೆ ದೊರಕಬೇಕು.
ಇಲ್ಲಿ ಬಂದಾಗ ಅಧಿಕಾರಿಗಳು ಏನೇ ಒಂದು ಕೆಲಸ ಆಗ್ಬೇಕಂದ್ರೆ ಇವ್ರು ಹೇಳ್ಬೇಕು, ಈ ರೀತಿ ಪ್ರೊಸೀಜರ್ ಇರುತ್ತೆ, ಈ ರೀತಿ ಫಾಲೋ ಮಾಡಿ ಅಂತ ತಿಳಿಸ್ಕೊಡ್ಬೇಕು. ಅದು ಬಿಟ್ಟು ಬೇಜವಾಬ್ದಾರಿಯಲ್ಲಿ ಏನು ರೆಸ್ಪಾನ್ಸ್ ಮಾಡಿದಿರ ಈ ತರ ಇದ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇವರೆಲ್ಲ ವಿದ್ಯಾವಂತರು, ಇವರು ಅಧಿಕಾರಿಗಳು ಒಂದು ಸ್ಥಾನಕ್ಕೆ ಬಂದ್ಮೇಲೆ ಗೊತ್ತಿಲ್ಲದಿರೋರಿಗೆ ಹೇಳ್ಬೇಕು, ಈ ರೀತಿ ಪ್ರೊಸೀಜರ್ ಇದೆ, ಈ ತರ ಹೋಗಿ ಈ ತರ ಮಾಡಿ ಅಂತ.
ಆತ ಇದಕ್ಕೋ ಆತ ಇದಕ್ಕೋ
ಅದು ಬಿಟ್ಬಿಟ್ಟು ಇವರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಕಚೇರಿಗೆ ಓಡಾಡ್ಸ್ಕೊಂಡು ಸಮಯ ವೇಸ್ಟ್ ಮಾಡ್ಕೊಂಡು, ಯಾಕಂದ್ರೆ ಇವ್ರು ಕೈ ಬಿಸಿ ಮಾಡಬೇಕು, ಕೈ ಬಿಸಿ ಮಾಡಿಲ್ಲ ಅಂದ್ರೆ ಇಲ್ಲಿ ಕೆಲಸ ಆಗಲ್ಲ. ಪ್ರತಿಯೊಂದು ಪಂಚಾಯತಿಯಲ್ಲಿ ಇದೇ ಕೆಲಸ ಆಗ್ತಾ ಇದೆ. ಹಂಗಾಗಿ ಏನಂದ್ರೆ ನೀವೆಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರು ಬಂದು ಕೇಳಬೇಕು, ನಿಮ್ಮ ಹಕ್ಕಿದೆ, ನಿಮ್
ಬರ್ರಿ ಬರ್ರಿ. ಅಲ್ಲ, ಇಲ್ಲಿ ಬನ್ನಿ.
ಪ್ರಶ್ನೆ ಮಾಡೋರಂತ ನಾವು
ಪ್ರಶ್ನೆ ಮಾಡ್ಬೇಕು.
ಇಲ್ಲಿ ಏನೇನು ಕೊಟ್ಟಿದ್ದಾರೆ ತೋರ್ಸು.
ಪ್ರಶ್ನೆ ಮಾಡಿ. ಇವತ್ತು ನಾವು KRS ಪಕ್ಷದವರು ಒಬ್ಬರೇ ಅಲ್ಲ, ಬೇರೆ ಸಾರ್ವಜನಿಕರು ಬಂದು ನೀವು ಪ್ರಶ್ನೆ ಮಾಡಬೇಕು.
ಹೇಳಿ.
ಪ್ರಶ್ನೆ ಮಾಡಿಲ್ಲ ಅಂದ್ರೆ ನಿಮ್ ಕೆಲಸ ಆಗಲ್ಲ. ಅವರು ನಮ್ಮ ರೆಪ್ರೆಸೆಂಟೇಟಿವ್, ನಮ್ಮ ಸರ್ಕಾರಿ ಕೆಲಸ ಮಾಡಕ್ಕೆ ನಮ್ಗಿರೋದು ಅವರು. ಅವ್ರು ನಮ್ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ಟ್ಯಾಕ್ಸ್, ನಾವು ಟ್ಯಾಕ್ಸ್ ಕಟ್ಟೋದ್ರಿಂದ ಅವರು ನಮ್ಮ ಕೆಲಸ, ನಮ್ಗೆ ನಾವು ದುಡ್ಡು ಕೊಡ್ತಾ ಇದ್ದೇವೆ ಅವ್ರಿಗೆ ನಮ್ ಕೆಲಸ ಮಾಡೋದಕ್ಕೋಸ್ಕರ.
ನಮ್ಮ ಟ್ಯಾಕ್ಸ್ ಪ್ಲೇಯರ್
ಹಂಗಾಗಿ ನಮ್ ದುಡ್ಡಿಂದ ಅವ್ರಿಗೆ ಸಂಬಳ ಇದೆ.
ದುಡ್ಡಿಂದನೇ ಅವ್ರ ಸಂಬಳ.
ಹಂಗಾಗಿ ನಮ್ಮ ಕೆಲಸ ಏನಾದ್ರು ನಾವು ಬಂದು ಕೇಳ್ಬೇಕು. ಅವ್ರಿಗೇನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಯಾರು ಭಯ ಪಡಬೇಡ್ರಿ. ನಿಮ್ಗೆ ಏನೇ ಕೆಲಸ ಬೇಕು ಪಂಚಾಯತ್ ಡೈರೆಕ್ಟ್ ಅಲ್ಲಿ ಕುತ್ಕೊಂಡು ಕೇಳಿ. ಇವತ್ತು PDO ಅವ್ರು ಬಂದಿಲ್ಲ, ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇನ್ನೂ ಹಲವಾರು ಪ್ರಶ್ನೆಗಳು ಕೇಳುವಂಥದ್ದು ನಮ್ಮ ಹತ್ರ ಇತ್ತು. ಮೇನ್ PDO ಅವರೇ ಬಂದಿಲ್ಲ ಇಲ್ಲಿ ಮಾತಾಡೋಣ ಅಂದ್ರೆ.
ಮೇನ್ PDOನೇ ಬಂದಿಲ್ಲ ಮಾತಾಡೋಣ ಅಂತ ಹೇಳಿದ್ರೆ.
ಓಕೆ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ನಾವೇ ಬೇರೆ ಬೇರೆ ಪಂಚಾಯತಿಯಲ್ಲಿ ಕೂಡ ಇದೇ ಕಾರ್ಯಕ್ರಮವನ್ನು ಮಾಡ್ತೀವಿ. ನಮಸ್ಕಾರ.
ಫಿನಿಶ್.